ನಮಸ್ತೆ. ಇನ್ನಿತ ರೆಸಿಪಿ ಕ್ವಿಕ್ ಆಯ್ನ, ಈಸಿ ಆಯ್ನ, ಮಸ್ತ್ ವೆಜಿಟೇಬಲ್ಸ್ ಪಾಡ್ದು ಚೂರು ರೈಸ್ ಪಾಡ್ದಿನ ಹೆಲ್ದಿ ಆಯ್ನ ವೆಜಿಟೆಬಲ್ ಪುಲಾವ್. ಬಲೆ ಎಂಚ ಮಲ್ಪುನ್ ತೂಕನ. ಸೊ ಫಸ್ಟ್ಗೆ ಯಾನು ಒಂಜಿ ಲೋಟದ ರೈಸ್ ದೆತೊಂದೆ, ಐಕ್ ನೀರು ಪಾಡ್ದು ಶೋಕ್ ಮಂತದ ದೆಕ್ದು ಅವೇನು ಮೂಜಿ ಸರ್ತಿ ದೆಕ್ಕೊಡು. ದೆಕ್ದು ದೆಕ್ದು ಒಂತೆ ಪೊರ್ತು ನನೆತ್ ಪಾಡ್ಡೆ 10 ನಿಮಿಷ ಯಾವು. ಅವೆರ್ದು ಬೊಕ್ಕ ಯಾನ್ ಮಿಕ್ಸಿ ಜಾರ್ಗ್ ಚೂರು ತಾರಾಯಿ, ಒಂಚೂರು ಪುದೀನ, ಒಂತೆ ಕೊತ್ತಂಬರಿ ಸೊಪ್ಪು, ಒಂಜಿ ಕಿನ್ನ ಚಕ್ಕೆ ಪಾಡ್ದು ಶೋಕ್ ಮತ್ತು ಗ್ರೈಂಡ್ ಮನ್ಪುಲೆ. ಅವೆರ್ದು ಕುಕ್ಕರ್ಗೆ ಒಂಜಿ ಚೂರು ಗೀ ಪಾಡ್ದು ಪಲಾವ್ದ ಎರೆ ಪಾಡ್ಲೆ, ಒಂಜಿ ಲವಂಗ, ಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡ್ಲೆ. ಯಾನ್ ಒಂಜಾರೆ ಕಿನ್ನ ನೀರುಳ್ಳಿಗೆ ತೊಂಡೆ. ಶೋಕ್ ಮಂತದು ನನ ಮಿಕ್ಸ್ ಮನ್ಪುಲೆ. ಅವು ಒಂಚೂರು ಗೋಲ್ಡನ್ ಬ್ರೌನ್ ನೀರುಳ್ಳಿ ಟರ್ನ್ ಆವೊಡು, ಅದ ಮುಟ್ಟ ಅವೇನು ಶೋಕ್ ಮಂತ್ ಫ್ರೈ ಮನ್ಪುಲೆ. ಇತ್ತೆ ಕಡೆ ದಿನ ಈರ್ನ ಪೇಸ್ಟ್ ಉಂಡತೆ ಅವೇನು ಪಾಡ್ದು ಶೋಕ್ ಮಂತ್ ಅವೆಲ್ಲ ಮಿಕ್ಸ್ ಮನ್ಪುಲೆ. ನೆತ್ತಲ ಪಜ್ಜಿ ಮೂರಿ ಪೋನ ಮುಟ್ಟ ಅವೇನು ಶೋಕ್ ಮಂತದು ಅವೇನು ಫ್ರೈ ಮನ್ಪುಲೆ. ಇತ್ತೆ ಯಾನ್ ಮೂಲು ಕ್ಯಾರೆಟ್, ಬೀನ್ಸ್ ಬೊಕ್ಕ ಬೇಬಿ ಕಾರ್ನ್ ಬೊಕ್ಕ ಬಟಾಣಿ ಗೆತೊಂದೆ. ನಿಗಲ್ ಇಷ್ಟ ಬತ್ತಿನ ತರಕಾರಿ ನಿಗಲ್ ಪಾಡೊಲಿ. ಯಾನ್ ನೆಟ್ಟು ಮೂಜಿ ಟೊಮೆಟೊ ಗೆತೊಂಡೆ, ಬಟ್ ಐಟ್ ಯಾನ್ ರಡ್ಡ್ ಟೊಮೆಟೊ ಪಾಡೊಂದುಲ್ಲೆ. ಫುಲ್ ಮಿಕ್ಸ್ ಮಂತುದು ಚೂರು ಉಪ್ಪು ಪಾಡ್ಲೆ. ಉಪ್ಪು ಪಾಡ್ದಾದ್ ಕುಡೊಂದು ಸತಿ ಅವೇನು ಮಸಾಲೆನ್ ಕೂಡ ಮಿಕ್ಸ್ ಮನ್ಪುಲೆ. ಚೂರು ಅವೇನು ಕೊದ್ದಿರದಿಲ್ಲೆ ಮಸಾಲೆ ಪತ್ತೊಡತೆ ವೆಜಿಟೇಬಲ್ಸ್ಗ್. ಇತ್ತೆ ಯಾನ್ ಒಂಜಿ ಲೋಟ ಅರಿಕ್ ರಡ್ಡ್ ಲೋಟದ ನೀರು ಪ್ರಕಾರದ ನೀರು ಪಾಡ್ದು ಅವೇನು ಶೋಕ್ ಮಂತ್ ಮಿಕ್ಸ್ ಮಂತುದು ಮಿಕ್ಸ್ ಮಂತುದು ಆಯಿ ಬೊಕ್ಕ ಒಂಚೂರು ಮುಚ್ಚಳ ಮುಚ್ಚಲೆ ಒಂಚೂರು ಬೇಯಡವು ಶೋಕದ ಮಸಾಲೆ ತಾಗೊಡತೆ ವೆಜಿಟೇಬಲ್ಸ್ಗ್. ಇತ್ತೆ ಒಂತೆ ಪೊರ್ತಾಯಿ ಬೊಕ್ಕ ಮಸಾಲೆ ಬೇಯಿ ಬೊಕ್ಕ ನಮಗ ರೈಸ್ ಪಾಡ್ಗ. ಮೂಜಿ ಸರ್ತಿ ಕ್ಲೀನ್ ಆದ್ ದೆಕ್ದಿನ ರೈಸು ಒಂಜಿ 10 ನಿಮಿಷ ನೆನೆತುದ್ಲ ಪಾಡ್ದಂಡು. ಇತ್ತೆ ಅವೆಲ್ಲ ಶೋಕ್ ಮಂತುದು ಮಸಾಲ ದೊಟ್ಟು ಮಿಕ್ಸ್ ಮನ್ಪುಲೆ ರೈಸ್ನ, ಐಕ್ಲ ಮಸಾಲೆ ಪತ್ತೊಡತೆ. ಇತ್ತೆ ನಮ ಕುಕ್ಕರ್ದ ಬಾಯಿ ಮುಚ್ಚಿದು ಒಂಜಿ ಸೀಟಿ ಬರ್ನ ಮಟ್ಟ ಐಕ್ ಬೇಯ್ಪಾಗೋನೆ.
ಒಂಜಿ ಸೀಟಿ ಬರ್ನ ಮುಟ್ಟ ದೀಲೆ. ಅವೆಡ್ದ್ ಬೊಕ್ಕ ಪ್ರೆಷರ್ ಫುಲ್ ಪೋಯಿ ಬೊಕ್ಕ ಕುಕ್ಕರ್ದ ಅವೆನ್ ಓಪನ್ ಮಂತುಂಡ. ಇತ್ತೆ ತೂವೊಂದುಲ್ಲರತ್ತೆ, ಬಿಡಿ ಬಿಡಿ ಆದ್ ಶೋಕಾದ್ ಬೈದುಂಡು ಪಲಾವ್. ಸಿಂಪಲ್ ಆಯಿನ, ಕ್ವಿಕ್ ಆಯಿನ, ಮಸ್ತ್ ಶೋಕಾತಿನ ಪಲಾವ್. ಐತೊಟ್ಟು ನಿಕುಲು ರಾಯ್ತ ತೊಟ್ಟು ಸರ್ವ್ ಮನ್ಪುಲೆ, ಚಟ್ನಿ ತೊಟ್ಟುಲ ಸರ್ವ್ ಮನ್ಪೊಲಿ. ವೈಟ್ ಚಟ್ನಿ ಬಾರಿ ಶೋಕ್ ಆಪುಂಡು, ಬಟ್ ಇನಿ ಯಾನ್ ರಾಯ್ತ ಮಂತುದೆ.